Hi, welcome to my YouTube channel. ನಾನು ನಿಮ್ಮ Maheshraj ಅಂಡ್ ಪ್ರದೀಪ್. ಒಂದು ಹೊಸ ಪ್ರಾಪರ್ಟಿ, ಮೂರು ಎಕರೆ ಇಪ್ಪತ್ತು ಗುಂಟೆ ಜಮೀನು, ಜನರಲ್ ಪ್ರಾಪರ್ಟಿ, ಗುಂಡ್ಲುಪೇಟೆಯಲ್ಲಿ, ಮೈಸೂರು ಊಟಿ ರೋಡ್, ಗುಂಡ್ಲುಪೇಟೆ, ಚಾಮರಾಜನಗರ ಡಿಸ್ಟಿಕ್, ಗುಂಡ್ಲುಪೇಟೆ, ತೆರಕಣಂಬಿ ಹೋಬಳಿ ಅಲ್ಲಿ ಮೂರು ಎಕರೆ ಇಪ್ಪತ್ತು ಗುಂಟೆ ಜಮೀನು ಸೇಲ್ಗಿದೆ. ಜನರಲ್ ಪ್ರಾಪರ್ಟಿ, ರೆಡ್ ಸಾಯಿಲ್ಲು, ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ದಯವಿಟ್ಟು ನನ್ನ ಚಾನಲ್ನ ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರಾ, my humble request, please subscribe ಮಾಡಿ. ಮತ್ತು ನಿಮ್ಮ ಪ್ರಾಪರ್ಟಿ ಯಾವುದೇ ಇರಲಿ, ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡಿ. ಅಥವಾ ಸೇಲ್ಗಿದ್ರೆ ನಿಮ್ಮ ಪ್ರಾಪರ್ಟಿ, ಲ್ಯಾಂಡು ಅಥವಾ ಹೌಸು, ಮೈಸೂರಲ್ಲಿ ಸೈಟು, ಹೌಸು, ಬ್ಯಾಂಗ್ಳೂರಲ್ಲಿ ಸೈಟು, ಹೌಸು, ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡಿ ಸೇಲ್ಗಿದ್ದರೆ, ಓಕೆನಾ? ನಾನು ಇಮ್ಮಿಡಿಯೇಟಾಗಿ ಮಾಡಿಸ್ಕೊಡ್ತೀನಿ, ಓಕೆನಾ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, my humble request. ಬನ್ನಿ, ವಿಡಿಯೋ ಕಂಟಿನ್ಯೂ ಮಾಡೋಣ. ಇದು ಬದಿ ಗುಂಡ್ಲುಪೇಟೆ, ಗುಂಡ್ಲುಪೇಟೆ ತಾಲೂಕು, ಬೆಳವಾಡಿ ವಿಲೇಜು, ಗುಂಡ್ಲುಪೇಟೆ ತಾಲೂಕು ಬೆಳವಾಡಿ ವಿಲೇಜ್ ಅಂತೇಳಿ ಜಮೀನಿರೋದು. ಮೂರು ಎಕರೆ ಇಪ್ಪತ್ತು ಗುಂಟೆ ಜನರಲ್ ಪ್ರಾಪರ್ಟಿ ಆಗಿರುತ್ತೆ. ತಾರ್ ರೋಡಿಂದ ಒಂದೂವರೆ kilometre mud road, mud road ತ ಮಡ್ ರೋಡು, ಒಂದೂವರೆ ಕಿಲೋಮೀಟ್ರ್ ಮಡ್ ರೋಡು, ಇನ್ನು ಮಿಕ್ಕಿದ್ದೆಲ್ಲ ತಾರ್ ರೋಡು. ಸರ್, ಗುಂಡ್ಲುಪೇಟೆ ಅರವತ್ತೈದು ಕಿಲೋಮೀಟ್ರು, ಲ್ಯಾಂಡ್ಗೆ fifteen kilometre, totally seventy five kilometres ಮೈಸೂರಿಗೆ, ಮೈಸೂರಿಗೆ ಸೆವೆಂಟಿ ಫೈವ್ ಕಿಲೋಮೀಟರ್ಸು. ಗುಂಡ್ಲುಪೇಟೆ, ಊಟಿ ರೋಡ್ ಗುಂಡ್ಲುಪೇಟೆ ಇದೆಯಲ್ಲ, ಅಲ್ಲಿಂದ ನಿಮಗೆ ಹದಿನೈದು ಕಿಲೋಮೀಟ್ರ್ ಲ್ಯಾಂಡ್ಗೆ. ಬೆಳವಾಡಿ ವಿಲೇಜ್ ಅಂತೇಳಿ ಹೆಸರು, ಬೆಳವಾಡಿ ವಿಲೇಜ್, ಕನ್ಫ್ಯೂಸ್ ಮಾಡ್ಕೊಂಬೇಡಿ. ಬೆಳವಾಡಿ ವಿಲೇಜ್ ಅಂತ ಜನರಲ್ ಪ್ರಾಪರ್ಟಿ, ಮೂರು ಎಕರೆ ಇಪ್ಪತ್ತು ಗುಂಟೆ, ತುಂಬ ಚೆನ್ನಾಗಿದೆ ಪ್ರಾಪರ್ಟಿ, ತೋರಿಸ್ತೀನಿ, ಓಕೆನಾ? ಬಟ್ ಟೈಮ್ ಪಾಸ್ಗಂತೂ ಕಾಲ್ ಮಾಡೋಕ್ಕೆ ಹೋಗ್ಬೇಡಿ ದಯವಿಟ್ಟು. ಯಾವ ಊರು ಏನು ಎಲ್ಲ ಡೀಟೇಲ್ಸು ಇಲ್ಲೇ ಹೇಳ್ತೀನಿ. ಪದೇ ಪದೇ ಕಾಲ್ ಮಾಡಿಬಿಟ್ಟು ಯಾವ ಊರು ಯಾವ ಊರು ಅಂತ ದಯವಿಟ್ಟು ಕೇಳೋಕೆ ಹೋಗಬೇಡಿ. ಫುಲ್ಲು ಡೀಟೇಲ್ಸ್ ಫುಲ್ ವಿಡಿಯೋ ನೋಡಿ, ಕೊನೆ ತನಕ ವಿಡಿಯೋ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ, ಓಕೆನಾ? ಸೊ ಕಾಲ್ ಸುಮ್ಮನೆ ಟೈಮ್ ವೇಸ್ಟ್ ಮಾಡಿಕೊಂಡು ಪಾಪ ವೇಸ್ಟ್ ಮಾಡ್ಕೊಳ್ಳೋದು ಬೇಡ. ಇದು ತುಂಬ ಚೀಪಾಗಿದೆ, ತುಂಬ ಚೀಪ್ ಆ್ಯಂಡ್ ರೈಟು. ಜನರಲ್ ಪ್ರಾಪರ್ಟಿ, ಲಿಂಗಾಯತರದ್ದು, ಆ್ಯಕ್ಚುಲಿ ಲಿಂಗಾಯತರ ಜಮೀನು, ಮೂರು ಎಕರೆ ಇಪ್ಪತ್ತು ಗುಂಟೆ, ಬೆಳವಾಡಿ ವಿಲೇಜ್, ಗುಂಡ್ಲುಪೇಟೆ ತಾಲೂಕು, ಚಾಮರಾಜನಗರ ಜಿಲ್ಲೆ, ಓಕೆನಾ? ಮೈಸೂರಿಂದ ಸೆವೆಂಟಿ ಫೈವ್ ಕಿಲೋಮೀಟರ್ಸ್ ಲ್ಯಾಂಡ್ಗೆ, ಜನರಲ್ ಪ್ರಾಪರ್ಟಿ ಆಗಿರುತ್ತೆ. ರೆಡ್ ಸಾಯಲ್ಲು, ಒಂದು ಟಿ ಸಿ ಇದೆ, ಸುತ್ತಲೂ ಫೆನ್ಸ್ ಇದೆ, ಬೋರ್ ಇದೆ, ಬೋರು ನಿಂತೋಗಿದೆ, ಓಕೆನಾ? ಸುತ್ತಲೂ ಫೆನ್ಸು, ಒಂದು ಬೋರ್ ರೀಡ್ರಿಲ್ ಮಾಡಿಸ್ಕೋಬೇಕು. ಮುನ್ನೂರು ಅಡಿಗೇನೋ ಬೋರ್ ಫೇಲ್ಯೂರ್ ಆಗಿದೆ, ಅದಕ್ಕೆ ಸ್ಟಾಪ್ ಮಾ ಅದಕ್ಕೆ ಮಾರಾಟ ಮಾಡ್ತಿದ್ದಾರೆ ಅವರು. ನೋಡಿ, ಇದೇ ಲ್ಯಾಂಡು, ನೋಡಿ, ಇದೇ ಲ್ಯಾಂಡು.
ಕಾರು ಹೋಗುತ್ತೆ, ನೋ ಪ್ರಾಬ್ಲಮ್. ನೋಡಿ, ಸುತ್ತಲೂ ಫೆನ್ಸು ಫೆನ್ಸ್ ಹಾಕಿದೆ, ಸೋಲಾರ್ ಫೆನ್ಸ್. ನೋಡಿ, ಒಂದು ಟಿ ಸಿ ಇದೆ, ರೆಡ್ ಸಾಯಲ್ಲು. ನೀವೇ ನೋಡ್ತಾ ಇದ್ದೀರಾ, ಸುತ್ತಲೂ ತೋಟ. ತೋಟ ಅಂದರೆ ಪಂಪ್ ಸೆಟ್, ನೀರಾವರಿ ಸುತ್ತಲೂ ಇದೆ. ಇದೊಂದು ಮಾತ್ರ ಮಧ್ಯದಲ್ಲಿದೆ. ನೀವೇ ನೋಡ್ತಾ ಇದ್ದೀರಲ್ಲ, ಇದೇ ಲ್ಯಾಂಡು. ರೆಡ್, ತುಂಬ ರೆಡ್ ಸಾಯಿಲ್, ಮಣ್ಣು ನೋಡಿ ಸೂಪರಾಗೈತೆ. ಕಾರೆಲ್ಲ ಹೋಗುತ್ತೆ ನೋಡಿ. ಗೇಟೆಡ್, ಸುತ್ತಲೂ ಗೇಟ್ ಹಾಕಿ ಮಡಗಿದ್ದಾರೆ ನೋಡಿ. ಮಣ್ಣು ನೋಡಿ, ಆಮೇಲೆ ಬಂಡೆ ಗಿಂಡೆ ಏನಿಲ್ಲ, ತುಂಬ ಚೆನ್ನಾಗಿದೆ ನೋಡಿ. ಸುತ್ತಲೂ ಫೆನ್ಸ್ಡ್, ಸೋಲಾರ್ ಫೆನ್ಸ್. ಕಾಡ್ಗೂ ಇಲ್ಲಿಗೂ ಒಂದು ಐದು ಕಿಲೋಮೀಟ್ರ್ ಡಿಫ್ರೆನ್ಸಲ್ಲಿದೆ. ಬಂಡೀಪುರ ಫಾರೆಸ್ಟ್ಗೂ ಇದಕ್ಕೂ ಐದು ಕಿಲೋಮೀಟ್ರ್ ಡಿಫ್ರೆನ್ಸು. ಬಾರ್ಡರ್ಗೆ, ಕಾಡು ಬಂದರೆ ಬಾರ್ಡರ್ಗೆ, ಫಾರೆಸ್ಟ್ ಬಾರ್ಡ್ರಿಗೆ, ಕಾಡು ಪಕ್ಕದಲ್ಲೇನಿಲ್ಲ ನೋಡಿ. ಈ ಥರ ನಕಾಸೆ ರೋಡು ನೋಡಿ, ಈ ಥರ ನಕಾಸೆ ರೋಡು, ಕಾರ್ ಹೋಗುತ್ತೆ ನೋಡಿ. ಈ ಥರ ರೋಡ್ ಇರುತ್ತೆ. ಇದು ಈ ಥರ ರೆಡ್ ಸಾಯಿಲು, ತುಂಬ ಚೆನ್ನಾಗಿದೆ ಮಣ್ಣು. ಓಕೆನಾ? ಫೋನ್ ರಿಪೀಟ್ ಮಾಡಿಬಿಡ್ತೀನಿ ಮತ್ತೆ. ಮೈಸೂರಿಂದ ಸೆವೆಂಟಿ ಫೈವ್ ಕಿಲೋಮೀಟರ್ಸ್, ಗುಂಡ್ಲುಪೇಟೆಯಿಂದ ಟ್ವೆಂಟಿ ಫೈವ್ ಕಿಲೋಮೀಟರ್ಸ್, ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕು. ತುಂಬ ಚೆನ್ನಾಗಿದೆ ರೆಡ್ ಸಾಯಿಲ್ಲು. ರೈಟ್ ಬಂದು ಕೇವಲ ನಿಮಗೆ ಹದಿನಾರು ಲಕ್ಷ ಫೈನಲ್ಲು, ಹದಿನಾರು ಲಕ್ಷ ಫೈನಲ್ ಪ್ರೈಸು. ಒಂದು ಎಕರೆ ಹದಿನಾರು ಲಕ್ಷ ಫೈನಲ್ ಪ್ರೈಸು. ಟೋಟಲಿ ಮೂರು ಎಕರೆ ಇಪ್ಪತ್ತು ಗುಂಟೆ ಇದೆ ನೋಡಿ. ಸುತ್ತಲೂ ಫೆನ್ಸು, ಕನ್ಫ್ಯೂಸ್ ಮಾಡ್ಕೊಳ್ಳಿ ರೈಟ್ನ. ಟೋಟಲಿ ಹದಿನಾರು ಲಕ್ಷ ಹದಿನಾರು ಲಕ್ಷ ಪರ್ ಎಕರು, ಒಂದು ಎಕರೆಗೆ ಹದಿನಾರು ಲಕ್ಷ. ಮೂರು ಎಕರೆ ಇಪ್ಪತ್ತು ಗುಂಟೆ ಜಮೀನು, ಜನರಲ್ ಪ್ರಾಪರ್ಟಿ ಇದೆ. ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಡಾಕ್ಯುಮೆಂಟ್ ಇದೆ. ನೀವೇ ನೋಡ್ತಾ ಇದ್ದೀರ, ರೆಡ್ಡು ಸಾಯಿಲ್. ಸೊ ಮತ್ತು ಇನ್ನೊಂದು ವಿಸಿಟಿಂಗ್ ಚಾರ್ಜಸ್ ಬಂದು ಎರಡು ಸಾವಿರ ರೂಪಾಯಿ ಇರುತ್ತೆ. ವಿಸಿಟಿಂಗ್ ಚಾರ್ಜಸ್ ಎರಡು ಸಾವಿರ ರೂಪಾಯಿ ಇರುತ್ತೆ. ಈ ಪ್ರಾಪರ್ಟಿ ಒಂದೇ ಒಂದು ಪ್ರಾಪರ್ಟಿ ತೋರ್ಸೋಕ್ಕೆ, ನಾವು ಐದಾರು ಪ್ರಾಪರ್ಟಿ ತೋರಿಸಲ್ಲ. ವಿಸಿಟಿಂಗ್ ಚಾರ್ಜಸ್ಸು ಎರಡು ಸಾವಿರ ರೂಪಾಯಿ ಇರುತ್ತೆ. ಪ್ಲೀಸ್ ಗಮನಕ್ಕೆ ಕೇಳಿಸ್ಕೊಳ್ಳಿ, ಎರಡು ಸಾವಿರ ರೂಪಾಯಿ ಇರುತ್ತೆ ವಿಸಿಟಿಂಗ್ ಚಾರ್ಜಸ್. ಎರಡು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತೀವಿ ನೋಡಿ. ರೆಡ್ ಸಾಯಿಲು, ಸುತ್ತಲೂ ಪಂಪ್ ಸೆಟ್ ಇದೆ, ಅಂದರೆ ಸುತ್ತಲೂ ತೋಟಗಳಿದೆ. ಇದರ ಹಿಂದ್ಗಡೆ ಎಲ್ಲ ತೋಟ ಇದೆ. ಒಂದು ಟಿ ಸಿ ಇದೆ, ಒಂದು ಬೋರ್ವೆಲ್ ಇದೆ. ಬೋರ್ವೆಲ್ ಸ್ಟಾಪ್ ಆಗಿದೆ, ಮತ್ತು ನೀವು ಮಾಡಿಸ್ಕೋಬೇಕು ಬೋರ್ವೆಲ್. ಸುತ್ತಲೂ ಫೆನ್ಸ್ ಹಾಕಿದೆ ಈ ಥರ, ಈ ಥರ ಫೆನ್ಸು ಸುತ್ತಲೂ, ಜಮೀನು ಸುತ್ತಲೂ ಈ ಥರ ಫೆನ್ಸು. ಬೋರ್ ಇದೆ, ಬಟ್ ನೀರು ಬರೋಲ್ಲ, ಜನರಲ್ ಪ್ರಾಪರ್ಟಿ. ನೀವೇ ನೋಡ್ತಾ ಇದ್ದೀರಲ್ಲ, ಇದೇ ಪ್ರಾಪರ್ಟಿ ತುಂಬ ಚೆನ್ನಾಗಿದೆ. Gundlupet taluk Belavadi village, survey number. Gundlupet taluk Belavadi ಅಂದರೆ ಬೊಮ್ಲಾಪುರ ಮುಂದೆ ಬೆಳವಾಡಿ ಅಂತ ಬರುತ್ತೆ. ಬೆಳವಾಡಿ ಬೊಮ್ಲಾಪುರ ಅಂತ ಬರುತ್ತಲ್ಲ, ಆ ವಿಲೇಜಲ್ಲಿ ಬೆಳವಾಡಿ ವಿಲೇಜ್ ಇದು. ಗುಂಡ್ಲುಪೇಟೆಯಿಂದ ನಿಮಗೆ ಹದಿನೈದು ಕಿಲೋಮೀಟರು, ಮೈಸೂರು ಮೈಸೂರಿಗೆ ಲ್ಯಾಂಡಿಗೆ ಸೆವೆಂಟಿ ಫೈವ್ ಕಿಲೋಮೀಟರ್ಸ್, ಬೆಂಗಳೂರಿಗೆ ಅರೌಂಡ್ ಟೂ ಹಂಡ್ರೆಡ್ ಕಿಲೋಮೀಟ್ರ್ ಆಗುತ್ತೆ. ಬ್ಯಾಂಗ್ಳೂರಿಗೆ ಟೂ ಹಂಡ್ರೆಡ್ ಕಿಲೋಮೀಟ್ರ್ ಬ್ಯಾಂಗ್ಳೂರ್ಗೆ ಆಗುತ್ತೆ ನೋಡಿ. ತುಂಬ ಚೆನ್ನಾಗಿದೆ ಲ್ಯಾಂಡು, ರೆಡ್ ಸಾಯಿಲ್ಲು, ಹಿಂದ್ಗಡೆ ಎಲ್ಲ ತೋಟ, ಆ ಕಡೆ ಈ ಕಡೆ ತೋಟ ಇದೆ. ಇದು ಮಾತ್ರ ಖಾಲಿ ಇದೆ, ಇದು ಮಾತ್ರ ಸೇಲ್ಗಿಟ್ಟವ್ರೆ. ಮೂರು ಎಕರೆ ಇಪ್ಪತ್ತು ಗುಂಟೆ. ವಿಸಿಟಿಂಗ್ ಚಾರ್ಜಸ್ ಎರಡು ಸಾವಿರ ರೂಪಾಯಿ ಆಗುತ್ತೆ. ಕೇವಲ ಹದಿನಾರು ಲಕ್ಷ ರೂಪಾಯಿ ಮಾತ್ರ ಒಂದು ಎಕರೆ. ಹದಿನಾರು ಲಕ್ಷ ಮಾತ್ರ ಒಂದು ಎಕರೆ. ದಯವಿಟ್ಟು ಅಲ್ಲಿ ಡಿಸ್ಪ್ಲೇ ಆಗ್ತಿರೋ ನಂಬರ್ ಮಹೇಶ್ ರಾಜ್, ಕೆಳಗಡೆ ನಂಬರ್ ಪ್ರದೀಪ್, ಕಾಲ್ ಮಾಡಿ ಯಾರಿಗಾದ್ರೂ. ಮೂರು ಎಕರೆ ಇಪ್ಪತ್ತು ಗುಂಟೆ ಜಮೀನು ಮಾತ್ರ ತುಂಬ ಚೆನ್ನಾಗಿದೆ, ರೆಡ್ಡು ಸಾಯಿಲ್ಲು. ನೀವೇ ನೋಡ್ತಾ ಇದ್ದೀರಲ್ಲ, ಇದೇ ಜಮೀನು. ಸೊ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ. ವಿಸಿಟಿಂಗ್ ಚಾರ್ಜ್ ಎರಡು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತೀವಿ. ನೋಡಿ, ಇದೇ ಈ ಥರ ನಕಾಸೆ ರೋಡು, ನಕಾಸೆ ರೋಡು. Thank you.